ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅನುಕೂಲಕರವಾದಂಥ ಸುದ್ದಿ ಇದು. ಯಾಕಂದರೆ ಜೀವದ ಬೆಲೆ ತುಂಬ ಅಮೂಲ್ಯವಾದದ್ದು. ಜೀವ ಅನ್ನೋದು ತುಂಬ ಭದ್ರತೆಯಾಗಿ ಕಾಪಾಡ್ಕೊಂಡು ಹೋಗಬೇಕು. ಆ ಜೀವ ಯಾವ ರೀತಿ ಹೇಗೆ ಹೋಗುತ್ತೆ ಅನ್ನೋದು ಯಾರಿಗೂ ಅರಿವಿರಲ್ಲ. ಅಂಥ ಸಂದರ್ಭದಲ್ಲಿ ನೀವು ಆಚೆ ಓಡಾಡುವಾಗ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಪ್ರಯಾಣಗಳಲ್ಲಿ ತುಂಬಾ ಕೆಟ್ಟ ಜಾಗದಲ್ಲಿ ಹೋಗೋದಿರುತ್ತೆ, ಒಳ್ಳೆ ಜಾಗದಲ್ಲಿ ಹೋಗೋದಿರುತ್ತೆ. ಆದರೆ ಯಾವುದು ಒಳ್ಳೆಯ ಜಾಗ, ಯಾವುದು ಕೆಟ್ಟ ಜಾಗ ಅಂತ ಯಾರಿಗೂ ಅರಿವಿರಲ್ಲ. ಹಾಗಾಗಿ ಪ್ರತಿಯೊಂದು ಹೆಜ್ಜೆನೂ ಭಯಭೀತರಿಂದ ನಾವು ಇರಬೇಕು, ನಿರ್ಲಕ್ಷ್ಯ ಮಾಡಬಾರ್ದು. ಭಯಪಡೋದು ಒಂದು, ಕೆಲವರು ಹೇಳ್ತಾರೆ ಏನು ಭಯಪಡ್ತೀಯೋ ಏನು ಭಯಪಡ್ತೀಯ ಅಂತ. ಎಷ್ಟು ಭಯ ಪಡ್ತಾರೋ ಅವರು ಅಷ್ಟು ತಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಯೋಚನೆ ಮಾಡಿ ಹಾಕ್ತಾರೆ. ಭಯ ಇಲ್ಲವನವರು ಹೇಗೆಂದರೆ ಹೇಗೆ ಒಂದು ರೀತಿಯಲ್ಲಿ ನಿರ್ಲಕ್ಷ್ಯವಾಗಿ ಹೋಗ್ತಾರೆ. ಅಂಥವ್ರಿಗೆ ತುಂಬ ಸಮಸ್ಯೆಗಳು ಬರೋದು. ಒಂದು ಸಲ ಏನಾದರೂ ಈ ರೀತಿಯ ಸಮಸ್ಯೆಗಳು, ಆತ್ಮಗಳಾದ ದೈವಗಳಾದ ಸಮಸ್ಯೆಗಳು ಬಂದಿದ್ದೇವೆ ಅಂದರೆ ಜೀವನ ಪೂರ್ತಿ ಅದನ್ನು ನಿಮಗೆ ಕಾಡಿಸ್ತಾನೆ ಇರುತ್ತೆ. ಜೀವನ ಪೂರ್ತಿ ಕಾಡಿಸೋದು ಅಂದರೆ, ಆ ಜೀವನ ಪೂರ್ತಿ ಕಾಡಿಸೋದು ಹೇಗೆಂದರೆ, ಆ ವ್ಯಕ್ತಿಯ ದೇಹದಲ್ಲಿ ಸ್ವಲ್ಪ ಏನಾದರೂ ಬಲವಾಗಿದ್ದರೆ ಅರ್ಥ ಮಾಡ್ಕೊಳ್ಳಿ, ಜೀವನ ಪೂರ್ತಿ ಯಾರಿಗೂ ಕಾಯಿಸಲ್ಲ, ಸಡನ್ಲಿ ಸಾಯಿಸ್ಬಿಡುತ್ತೆ ಯಾವುದೋ ಒಂದು ಕಾರಣ ಇಟ್ಕೊಂಡು. ಇಲ್ಲ ಹೋಗ್ತಾ ಹೋಗ್ತಾ ನೀವೊಂದು ವಾಹನದಲ್ಲಿ ಹೋಗ್ತಿರ್ತೀರ, ಬೈಕಲ್ಲಿ ಆಗ್ಬೋದು, ಕಾರಲ್ಲಿ ಆಗ್ಬೋದು, ಬೈಕಲ್ಲಿ ಹೋಗ್ತಾ ಇರ್ತೀರ, ಒಂದು ಅಪಘಾತದ ರೀತಿಯಲ್ಲಿ ಸಾಯಿಸುತ್ತೆ ಅದು. ಒಂದು ಕಾರಲ್ಲಿ ಹೋಗ್ತಿರ್ತೀರ, ಒಂದು ಅಪಘಾತದ ರೀತಿಯಲ್ಲಿ ಸಾಯಿಸುತ್ತೆ. ಸುಮ್ಮನೆ ಸುಮ್ಮನೆ ಬ್ರೇಕ್ ಫೇಲ್ಯೂರ್ ಆಯಿತು ಅನ್ನೋದು, ಇಲ್ಲ ಯಾವುದೋ ಒಂದು ವಾಹನ ಆ ಕಡೆ ಹೋಗೋದು ಈ ಕಡೆ ಬರೋದು ಅಂತೆ ಈ ರೀತಿ ಪ್ರಾಣಗಳು ಹೋಗ್ತಾ ಇರ್ತವೆ. ಕಾರಣ ಇಲ್ಲದೆ ಯಾರಿಗೂ ಸಾವಿಲ್ಲ. ಆ ರೀತಿಯಲ್ಲಿ ಎಲ್ಲ ನಡೀತಿರೋದು ನೋಡಿದ್ರೆ ತಮಗೇನು ಅನಿಸುತ್ತೆ, ಏನೋ ಬಿಡು ಬ್ರೇಕ್ ಫೇಲ್ಯೂರ್ ಆಯಿತು, ಏನೋ ಬಿಡು ಅದು ವಾಹನದೇನೋ ಸಮಸ್ಯೆ ಇತ್ತು ಅಂತ ಅನ್ಕೊತೀರ. ಆದರೆ ರಸ್ತೆಗಳಲ್ಲಿ ಸುಮಾರು ದೆವ್ವಗಳು, ಆತ್ಮಗಳು ಓಡಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಭಯದಿಂದ ನಿರ್ಲಕ್ಷ್ಯ ಇಲ್ಲದೆ ಓಡಾಡುವುದು ತುಂಬ ಉತ್ತಮ.
ಒಂದು ಒಳ್ಳೆಯ ಗುಣವಂತರ ಲಕ್ಷಣಗಳು ಅಂತ ಹೇಳ್ತೀವಿ. ಓ, ಇವೆಲ್ಲ ಬಿಡಿ ಸರ್, ಇವುಗಳು ದೆವ್ವಗಳಿದಾವ ಅಂದರೆ ದೇವರು ಇರೋದಷ್ಟು ನಿಜನೋ ಅಷ್ಟೇ ನಿಜ. ದೆವ್ವಗಳು ಇದ್ದಾವೆ, ಆತ್ಮಗಳಿದ್ದಾವೆ, ಸುಮಾರು ಕಡೆ ಇದ್ದಾವೆ. ಅರ್ಥ ಆಯ್ತಾ? ಕೆಲವೊಂದು ಮನೆಗಳು ಹತ್ತಾರು ವರ್ಷಗಳಿಂದ ಖಾಲಿ ಬಿಟ್ಟಿದೆ, ಖಾಲಿ ಇವೆ. ಆ ಮನೆಗಳಲ್ಲಿ ಹೋಗಿ ಜೀವನ ಮಾಡೋಕ್ಕೆ ಯಾರಿಗೂ ಸಾಧ್ಯವಾಗಲ್ಲ. ಆ ರೀತಿ ಆ ಮನೆಯಲ್ಲಿ ಆತ್ಮ ಆವರಿಸ್ಕೊಂಡಿರುತ್ತೆ, ಯಾರಿಗೂ ಬದುಕು ಬಾಳಕ್ಕೆ ಬಿಡಲ್ಲ. ಅಂಥವು ಸುಮಾರು ಊರು, ಎಲ್ಲ ಊರುಗಳಲ್ಲಿ ನಿಮಗೂ ಗೊತ್ತಿರುತ್ತೆ. ಕೆಲವು ನಗರಗಳಲ್ಲೆಲ್ಲ ಇದ್ದಾವೆ, ಬೆಂಗಳೂರಲ್ಲಿ ಬೇಕಾ ಕೆಲವೊಂದು ನಾನು ಈ ನಿಯರೆಸ್ಟು ನೋಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ಅಂತ ಅಲ್ಲಿ ಒಂದು ಮನೆ ಸುಮಾರು ನೋಡಿದ್ದೀವಿ, ನಾನು ಒಂದು ಮನೆಯಲ್ಲಿ ನೋಡಿದ್ದೀನಿ. ಆ ರೀತಿ ಸುಮಾರು ಬೆಂಗಳೂರು ಎಲ್ಲ ಕಡೆಯೂ ಇದ್ದಾವೆ. ಹಾಗಾಗಿ ಈ ಸುದ್ದಿಯಲ್ಲಿ ನಿಮ್ಗೆ ಹೇಳೋದು ಇಷ್ಟಪಡೋದೇನೆಂದರೆ, ಕೆಲವರು ಹೇಳ್ತಾರೆ, ಏನು ಸರ್ ಅಮಾವಾಸ್ಯೆ ಹುಣ್ಣಿಮೆ ದಿವಸ ತುಂಬಾ ಭಯದಿಂದ ಇರಬೇಕಾ, ಆ ಅಮಾವಾಸ್ಯೆ ದಿವಸ ತುಂಬ ದೆವ್ವಗಳು ಕಾಣಿಸ್ತಾವೆ ಹೌದಾ ಅಂತ. ಹೌದು, 100%. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಆತ್ಮಗಳಿಗೆ, ದೆವ್ವಗಳಿಗೆ ತುಂಬಾ ಒಂದು ದೊಡ್ಡ ಬಲ ಸಿಕ್ಕಂಗೆ ಸಿಗುತ್ತೆ. ಆ ಸಂದರ್ಭಗಳಲ್ಲಿ ತುಂಬ ಎಚ್ಚರದಿಂದ ನಾವು ಓಡಾಡಬೇಕಾಗುತ್ತದೆ. ಇಂತಹ ಜಾಗಗಳಲ್ಲಿ ಹೋಗುವಾಗ, ರಸ್ತೆಗಳಲ್ಲಿ ಓಡಾಡುವಾಗ ನೀವು ಹಗಲಲ್ಲೇ ಬೇಕಾದರೆ ಪ್ರಯಾಣ ಮಾಡಿ, ನೀವು ಬೇಕಾದರೆ ಗಮನಿಸಿ, ಎಲ್ಲ ಯೋಚನೆ ಮಾಡಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಹಗಲಲ್ಲೇ ಎಷ್ಟು ಅಪಘಾತಗಳಾಗ್ತವೋ, ಅಪಘಾತಗಳಲ್ಲಿ ಸತ್ತೋಗೋ ಸಂಖ್ಯೆಗಳು ಎಷ್ಟು ಆಗ್ತಾ ಇರ್ತವೋ ನೋಡಿರ್ತೀರ ಅಲ್ವಾ? ಯಾಕಂತ ಹೇಳಿದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ದೆವ್ವಗಳಿಗೆ ಒಂದು ದೊಡ್ಡ ರೀತಿಯ ಬಲ ಇರುತ್ತದೆ. ದೇವರಿಂದ ಅವರು ಆಚೆ ರಿಲೀಸ್ ಆಗಿರ್ತವೆ, ಅರ್ಥ ಮಾಡ್ಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆ ದಿವಸ ತುಂಬ ಬಲವಾಗಿರ್ತವೆ. ಅಂಥ ಸಂದರ್ಭಗಳಲ್ಲಿ ಎಚ್ಚರದಿಂದ ಓಡಾಡೋದು ತುಂಬ ಉತ್ತಮ ಅನಿಸುತ್ತೆ. ಯಾಕಂದರೆ ನಮ್ಮ ಇವತ್ತು ಜೊತೆಗಳಲ್ಲಿ ಸ್ನೇಹಿತರಾಗಿ ಇದ್ದವರು ಕೂಡ ಅಮಾವಾಸ್ಯೆ ದಿವಸ ಎಲ್ಲೆಲ್ಲೂ ದೇವಸ್ಥಾನಗಳಿಗಂತ ಹೇಳಿ, ದರ್ಗಾಗಳಿಗಂತ ಅಂತ ಹೇಳಿ ರಸ್ತೆ ಮಧ್ಯದಲ್ಲಿ ಅಪಘಾತಗಳಲ್ಲಿ ಸತ್ತೋಗಿರೋ ಸಂಖ್ಯೆಗಳನ್ನ ಅಷ್ಟೇ ನೋಡಿದ್ದೀವಿ. ಯಾಕಂತ ಹೇಳಿದ್ರೆ ನಿರ್ಲಕ್ಷ್ಯ ಇಲ್ಲದೆ ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆ ದಿವಸ ತುಂಬ ಎಚ್ಚರದಿಂದ ಇರಿ. ದಯಮಾಡಿ ಯಾರು ನಿರ್ಲಕ್ಷ್ಯ ಮಾಡಬೇಡಿ. ಹೇಳಿದೆಲ್ಲ ಮೊದಲೇ ನಾನು, ಜೀವ ಅನ್ನೋದು ಪ್ರತಿಯೊಬ್ಬರ ಜೀವ ಅತಿ ಅಮೂಲ್ಯಕರವಾದದ್ದು. ಅದು ಕೋಟಿಗಳಿಗೆ ಹಣ ಇದ್ರೂ ಸಿಗಲ್ಲ. ಹಾಗಾಗಿ ನಿರ್ಲಕ್ಷ್ಯ ಮಾಡಬೇಡಿ ಸ್ನೇಹಿತರೆ. ಯಾಕಂದರೆ ನಾನು ತುಂಬ ಅನುಭವದಿಂದ ಹೇಳ್ತೀನಿ. ನಾನು ಸುಮಾರು ಸ್ನೇಹಿತರು ನೋಡಿ, ಕೆಲವರು ಈ ಚಿಂತಾಮಣಿ ತಾಲೂಕಿನಲ್ಲಿ ಒಂದು ದರ್ಗಾ ಅಂತ ಇದೆ, ಅಮ್ಮಾಜಾನ್ ಬಾಬಾಜಾನ್ ಅಂತ ಒಂದು ಮೃಗಮಲ ದರ್ಗಾ ಇದೆ. ಅಲ್ಲಿ ತುಂಬ ಆತ್ಮಗಳನ್ನು ಒಂದು ಪ್ರತಿಯೊಬ್ಬರು ಮನುಷ್ಯನಿಂದ ಯಾರಾದರೂ ಕಾಡಿಸ್ತಾ ಇದ್ದರೆ ದೆವ್ವಗಳಿಂದ, ಆ ದೆವ್ವಗಳು ಅನ್ನು ಅಲ್ಲಿ ಬಂಧಿಸಿ ಆ ದೇವರು ಮುಕ್ತ ಮಾಡ್ತಾರೆ. ಆ ದೆವ್ವಗಳಿಗೆ ಅಲ್ಲೇ ಒಂಥರ ಬೋನಲ್ಲಿ ಹಾಕ್ದಂಗೆ ಯಾರೆಲ್ಲ ದೆವ್ವಗಳನ್ನು ಹೊಂದಿರ್ತಾರೋ, ಹಿಂದೂಗಳಾಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಅಮ್ಮಾಜನ್ ಬಾಬಾಜನ್ ಮುರುಗಮಲಕ್ಕೆ ಜಾಸ್ತಿ ಜನ ಹೋಗ್ತಾರೆ. ಆದರೆ ಅಲ್ಲಿ ಆ ದೇವರು, ಆ ಬಾಬಾ ದೇವರು ಏನು ಮಾಡ್ತಾರೆ, ಎಷ್ಟೋ ಆತ್ಮಗಳನ್ನು ಬಂಧಿಸಿ ಅಲ್ಲೇ ಇಟ್ಕೊಂಡು ಆ ಆತ್ಮಗಳಿಂದ ಮುಕ್ತರಾಗಿ ಯಾರಿಗೆ ದೆವ್ವ ಬರ್ತಾ ಇರುತ್ತೋ ಕಳಿಸ್ತಾರೆ. ಅಂಥ ಜಾಗಗಳಲ್ಲಿ ನೀವು ನಂಬ್ತಿರೋ ನಂಬಲ್ವೋ, ನಾನು ಹೇಳೋದು ಸತ್ಯ ಸತ್ಯ ಸತ್ಯ. ಎಷ್ಟೋ ಸಂದರ್ಭಗಳಲ್ಲಿ ನೋಡಿ, ಮುರುಗಮಲದಿಂದ ಬರುವಾಗ ಎಷ್ಟೋ ಬಸ್ ಅಪಘಾತದಲ್ಲಿ ಸತ್ತೋಗಿದ್ದಾರೆ. ಮೃಗಮಲಕ್ಕೆ ಹೋಗಿ ಬಂದು ಬರ್ತಾ ಅದು ಅಮಾವಾಸ್ಯೆ ಹುಣ್ಣಿಮೆ ದಿವಸ ತುಂಬ ಕೇರ್ಫುಲ್ ಆಗಿರಬೇಕು. ನಮ್ಮ ಸ್ನೇಹಿತರು 3 ಜನ ಈ ತುಂಬ ವರ್ಷಗಳಿದೆ. ಒಂದು ನನಗೆ ಬಾಗೇಪಲ್ಲಿಯಲ್ಲಿ ನೆನಪಿದೆ, ಪ್ರೊಫೆಷ್ನಲ್ ಕೊರಿಯರ್ ಅಂತ ಒಂದು ಅಶೋಕ್ ಅಂತೇಳಿ ತುಂಬ ಆತ್ಮೀಯ ಫ್ರೆಂಡ್ ಅವರು. ಅವರ ಸ್ನೇಹಿತರು ಒಬ್ಬರು CD centre, ಅವಾಗ CD ಇದು ಮಾಡ್ತಾಯಿದ್ರು, ಮುಸ್ತಫಾ ಅಂತೇಳಿ. ಇನ್ನೊಬ್ಬರು ಬಂದ್ಬಿಟ್ಟು ಅಂಗಡಿ ಹಾಕೊಂಡು ಚಿಲ್ಲರೆ ಅಂಗಡಿ. 3 ಜನ ಎಲ್ಲೋದ್ರೂ ತುಂಬ ಸ್ನೇಹಿತರು, ತುಂಬ ಕ್ಲೋಸ್ ಫ್ರೆಂಡ್ಸು. ಇವರು ಅಮಾವಾಸ್ಯೆ ದಿವಸ ಮೃಗಮಲೆಗೆ ಹೋಗ್ತಾರೆ. ಮೃಗಮಲೆಗೆ ಹೋಗಿ ಅಲ್ಲಿ 8:30 9 ಗಂಟೆಗೆ ವರೆಗೂ ಇರ್ತಾರೆ. ಕಾಲಕ್ರಮೇಣ ಅವರು ಮಧ್ಯಾಹ್ನ ಹೋಗಿರ್ತಾರೆ ಅಮಾವಾಸ್ಯೆ ದಿವಸ. 8:30 9 ಗಂಟೆಗೆ ರಿಟರ್ನ್ ಬಿಡ್ತಾರೆ. ಬಿಟ್ಟು ಬರುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಚಿಂತಾಮಣಿಯಿಂದ ಬಾಗೇಪಲ್ಲಿ ಸುಮಾರು 54 ಕಿಲೋಮೀಟರ್ ಇರುತ್ತೆ. ಬರುವ ಸಂದರ್ಭಗಳಲ್ಲಿ ಒಂದು ದಿಬ್ಬೂರಹಳ್ಳಿ ಮುಂಚೆನೇ ಒಂದು ಗಂಜಿಗುಂಟೆ ಕ್ರಾಸ್ ಕಾಲಕ್ರಮೇಣವಾಗಿ ಒಂದು ಪ್ಲಾಂಟೇಶನ್ಸ್ ಬರುತ್ತೆ. ಆ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ಒಂದು ಬೈಕು, ಇವರು 3 ಜನ ಸೇರಿ ಬೈಕಲ್ಲಿ ಹೋಗ್ತಾ ಇರ್ತಾರೆ. ಬೈಕ್ ಪಂಚರ್ ಆಗುತ್ತೆ. ಬೈಕ್ ಪಂಚರ್ ಆದ ತಕ್ಷಣ ಅವ್ರು ಏನು ಮಾಡ್ತಾರೆ ಅಂದರೆ, ಇವರೆಲ್ಲ ಚಳಿಗಾಲ ಲೈಟಾಗಿರುತ್ತೆ, ಎಲ್ಲ ಜರ್ಕಿನ್ಸ್ ಹಾಕೊಂಡು ಹೋಗಿರ್ತಾರೆ. ಇವರು ಬೈಕ್ ಪಂಚರ್ ಆಗುತ್ತೆ. ಸುಮಾರು 9:30 10 ಗಂಟೆವರೆಗೂ ನುಗ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತಾರೆ. ಸುಮಾರು ಒಂದು 15 ಕಿಲೋಮೀಟ್ರ್ ಯಾವುದೂ ಹಳ್ಳಿಗಳು ಬರಲ್ಲ, ಪ್ಲಾಂಟೇಶನ್ ಬರುತ್ತೆ. ಆ ಸಂದರ್ಭಗಳಲ್ಲಿ ಯಾರೂ ನಿಲ್ಲಿಸಲ್ಲ. ಕಾರ್ಗಳು, ಲಾರಿಗಳು ಹೋಗ್ತಾ ಇರ್ತವೆ, ಕಾರ್ಗಳು ಹೋಗ್ತಾ ಇರ್ತವೆ, ಯಾರು ನಿಲ್ಲಿಸಲ್ಲ. ಒಂದು ಲಾರಿ ಬರ್ತಾ ಇರುತ್ತೆ. ಇವರು ಏನು ಮಾಡ್ತಾರೆ ಗೊತ್ತಾ, ಯಾರು ನಿಲ್ಲಿಸ್ತಾ ಇಲ್ಲ, ನಮಗೆ ಊಟ ಬೇರೆ ಮಾಡಿಲ್ಲ, ಹಸು ತುಂಬ ಆಗ್ತಿದೆ, ಏನಾದರೂ ಮಾಡಿ ಈ ಲಾರಿ ನಿಲ್ಲಿಸ್ಬೇಕಂತೇಳಿ 3 ಜನನೂ ಏನು ಮಾಡ್ತಾರೆ, ಒಬ್ರಿಗೊಬ್ರು ಕೈ ಹಿಡ್ಕೊಂಡು ರೋಡ್ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತಾರೆ, ನಿಂತ್ಕೊಳ್ತಾರೆ. ಒಬ್ಬನು ಏನು ಮಾಡ್ತಾನೆ, ಮಧ್ಯದಲ್ಲಿ ಇರೋನು ಏನು ಮಾಡ್ತಾನೆ, ಆ ಕಡೆ ರೈಟ್ ಸೈಡಲ್ಲಿರೋ ಒಬ್ಬನ ದೊಡ್ಡ ಕೈ ಹಿಡ್ಕೊಂಡು ಬಿಡಲ್ಲ, ಈ ಕಡೆ ಲೆಫ್ಟ್ ಸೈಡಲ್ಲಿರೋ ಒಂದು ಕೈನೂ ಬಿಡಲ್ಲ. ಆ ರೀತಿ ನಿಂತ್ಕೊಂಡು ರೋಡ್ ಮಧ್ಯದಲ್ಲಿ ನಿಂತ್ಕೊತಾರೆ. ಒಂದು ಲಾರಿ ಬರ್ತಿದ್ರೆ, ಆಂಧ್ರ ಪ್ರದೇಶದ ಲಾರಿ ಅವತ್ತು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಈ ಲಾರಿ ಡ್ರೈವರ್ ಏನು ಮಾಡ್ತಾನೆ, ಇವರು ಜರ್ಕಿನ್ ಹಾಕ್ಕೊಂಡು ಸ್ವಲ್ಪ ಹೈಟ್ ವೆಯ್ಟ್ ಚೆನ್ನಾಗಿರ್ತಾರೆ. ಏನೋ ಇವರು ಕಳ್ಳರು ಇರ್ಬೋದು, ನಮಗೇನೋ ಸಾಯಿಸೋಕ್ಕೆ ಏನಾದ್ರು ಬರ್ತಿದ್ದಾರೆ ಅಂತ ಹೇಳಿ ಬೋಲಿ ಮಗ ಏನು ಸಾಯಿಸ್ತಾರೆ ಹೇಳಿ ಅವನು ಏನು ಮಾಡ್ತಾನೆ, ಅವ್ರ ಮೂರು ಜನದ ಮೇಲೆ ಲಾರಿ ಹಸ್ಕೊಂಡು ಹೋಗ್ಬಿಡ್ತಾನೆ. ಹಸ್ಕೊಂಡು ಹೋಗ್ಬಿಡ್ತಾನೆ. ಮೂರು ಜನ ಅಲ್ಲೇ ಸ್ಪಾಟು. ಅವನು ಹಸ್ಕೊಂಡು ಹೋಗಿಬಿಟ್ಟು ಮುಂದೆ ಬರುವಂತಹ ಒಂದು ಡಿಬ್ಬೂರಹಳ್ಳಿ ಅಂಥೇಳಿ ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಸ್ಟೇಷನಲ್ಲಿ ಲಾರಿ ಹಾಕಿಬಿಟ್ಟು ಸ್ಟೇಷನಲ್ಲಿ ಪೊಲೀಸ್ ಅಧಿಕಾರಿಗಳಿರ್ತಾರೆ, ಅವ್ರಿಗೆ ಮಾಹಿತಿ ಕೊಡ್ತಾನೆ. ಸರ್, ನನಗೆ ಈ ಥರ ಅಡ್ಡ ಬಂದರು ಮೂರು ಜನ, ನಾನು ಅವ್ರೇನಾದರೂ ಕಳ್ಳರು ಏನೋ ಅಂಥೇಳಿ ನಾನು ಭಯ ಬಿದ್ದು ಅವ್ರಿಗೆ ನಾನು ಲಾರಿ ಬಿಟ್ಬಿಟ್ಟಿದ್ದೀನಿ ಸರ್, ನಾನು ದಿನ ತಪ್ಪಿದರೆ ಕ್ಷಮಿಸ್ಬೇಕಂಥೇಳಿ ಆ ರೀತಿ ಅವನು ಹೇಳ್ತಾನೆ. ಕಾಲಕ್ರಮೇಣ ಪೊಲೀಸರು ಅಲ್ಲಿ ಹೋಗ್ತಾರೆ. ಹೋಗಿ ಇವ್ರ ಹತ್ರ ಇರೋ ಮೊಬೈಲ್ಸ್ಗಳನ್ನು ತೊಗೊಂಡು ಕಾಲ್ಸ್ ಮಾಡ್ತಾರೆ ಇರೋ ನಂಬರ್ಗಳಿಗೆ. ಈ ರೀತಿ ಅವ್ರ ಮನೆಗಳಿಗೆ ಫೋನ್ ಮಾಡಿ ಮಾಹಿತಿ ಕೊಟ್ಟಾಗ, ನಿಮ್ಮ ಮಕ್ಕಳು ಈ ಥರ ಸತ್ತೋಗಿದ್ದಾರೆ, ಲಾರಿ ಆಕ್ಸಿಡೆಂಟ್ ಆಗಿದೆ, ಲಾರಿ ಬಿಟ್ಟಿದ್ದಾರೆ ಅಂಥೇಳಿ ಬಂದುಬಿಡಿ ಅಂದಾಗ ನೈಟ್ ನೈಟೇ ಎಲ್ಲ ಸೇರ್ತಾರೆ. ಅಲ್ಲಿ ಬೆಳಗ್ಗೆ ಇಡೀ ಬಾಗೇಪಲ್ಲಿನೇ ಭಯಂಕರವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಈ ಮೂರು ಜನ ಜನರಲ್ಲಿ ತುಂಬ ಅಚ್ಚುಮೆಚ್ಚಾಗಿ ಜನರಲ್ಲಿ ಸ್ಪಂದಿಸುವಂಥವ್ರು. ಪ್ರೊಫೆಷ್ನಲ್ ಕೊರಿಯರ್ ಅಶೋಕ್ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಬಾಗೇಪಲ್ಲಿಯಲ್ಲಿ ಕೊರಿಯರ್ ಆಫೀಸ್ ಶುರುವಾತದಲ್ಲಿ ಮಾಡಿದ್ದೆವರು ಅಶೋಕ್ ಅಂತೇಳಿ ನನಗೆ ತುಂಬ ಆತ್ಮೀಯರು. ಮತ್ತು ಸಿಡಿಗಳು ಒಂದು ಬಾಡಿಗೆಗೆ ಇಟ್ಟಿದ್ದರು ಮುಸ್ತಫಾ ಅಂತೇಳಿ. ತುಂಬ ಯಾವಾಗ ಹೋದರೂ ನಗ್ನಗ್ತಾ, ನಾವೇನೋ ಕ್ಯಾಸೆಟ್ಗಳು ತೊಗೊಂಡು ಹೋಗ್ತಿದ್ವಿ ಮನೆಗಳಲ್ಲಿ ಯಾರು ನೆಂಟರು ಬಂದರೆ ಆವಾಗ ಸಿಡಿ ಪ್ಲೇಯರ್ ಇತ್ತು. ತುಂಬ ಚೆನ್ನಾಗಿ ಮಾತಾಡೋದು, ನನಗೆ ಬೇಗ ಫ್ರೆಂಡ್ಸ್ ಆದರು ಇವರು. ಇನ್ನೊಬ್ಬರು ಚಿಲ್ಲರೆ ಅಂಗಡಿ ಹಾಕ್ಕೊಂಡಿದ್ದರು. ಈಗ ಅವ್ರ ತಮ್ಮ ಏನೋ ಮ್ಯಾನೇಜ್ ಮಾಡ್ತಿದ್ದಾರೆ ಮಟನ್ ಮಾರ್ಕೆಟ್ ರೋಡಲ್ಲಿ. ಈ ಥರ ಅವತ್ತು ನನಗೂ ಕರೆದ್ರು, ಅವತ್ತು ನಾನು ಹೋಗಲಿಲ್ಲ. ಯಾಕಂದರೆ ಸ್ನೇಹಿತರೆ, ಇಲ್ಲಿ ಏನೇ ಕೇಳ್ತೀನಿ ವಿಷಯ ಅಂದರೆ ನೋಡಿ, ಇಲ್ಲಿ ಇವರು ಬರೋದು ಹೋಗೋದಿತ್ತು, ಒಂದು ಇಲ್ಲಿ ಆತ್ಮಗಳ ಬಂಧನೆ ಆಗಿರುವಂಥ ಜಾಗಕ್ಕೆ ಹೋಗಿದ್ದಾರೆ. ಅದು ದರ್ಗಾ ಆಗ್ಬೋದು, ದೇವಸ್ಥಾನ ಆಗ್ಬೋದು. ಆದರೆ ಆ ಕಡೆ ಆ ಸಂದರ್ಭದಲ್ಲಿ ಅಮಾವಾಸ್ಯೆ ಆಗ್ಬೋದು, ಹುಣ್ಣಿಮೆ ಆಗ್ಬೋದು, ಎಷ್ಟು ಕಟ್ಟುನಿಟ್ಟಾಗಿ ಭಯಂಕರವಾಗಿರುತ್ತೆ ಗೊತ್ತಾ? ದೇವಸ್ಥಾನ ಆಗ್ಬೋದು, ದರ್ಗಾಗಳಾಗ್ಬೋದು. ಈ ಆತ್ಮಗಳಿಗೆ ಒಂದು ಬಲ ಅಂತಿರುತ್ತೆ. ಯಾವಾಗಲ್ಲಿ ಇವರು ಹೋದರು, ಇವರು ತುಂಬ ಮೂರು ಜನನು ಮದುವೆ ಆಗಲಿಲ್ಲ, ತುಂಬ ಚೆನ್ನಾಗಿ ನೋಡೋಕ್ಕೆ ಚೆನ್ನಾಗಿ ಅಂದ ಚಂದವಾಗಿದ್ದರು. ಇವರಿಗೆ ಆತ್ಮಗಳು ಹಿಂದೆ ಬಿದ್ದಿದ್ದಾವೆ ಅಷ್ಟೇ. ಬಟ್ ಪ್ರಾಣ ಹೇಗೆ ತೆಗಿಬೇಕಂತೇಳಿ ಒಂದು ಕಾರಣ ಅಷ್ಟೇ. ಇವ್ರು ಗಾಡಿ ಪಂಚರ್ ಆಗೋದು ಹೇಗೆ, ಪಂಚರ್ ಆಗಿದ್ದು ನಡ್ಕೊಂಡು ಬರ್ಬೋದಾಗಿತ್ತು ಅವ್ರು ಅಂದ್ಕೊಂಡಿದ್ರೆ, ಅಷ್ಟು ಬಲವಾಗಿದ್ದರು ಅವರು. ಆದರೆ ಹುಚ್ಚರ ಥರ ಮೂರು ಜನನೂ ಮಧ್ಯದಲ್ಲಿ ಇರೋನು ಒಬ್ಬನು ಆ ಕಡೆ ಈ ಕಡೆ ಹಿಡಿದೆ, ಇವನು ಓಡೋಕೆ ಲಾರಿ ಅವನು ಮುಂದೆ ಬಂದುಬಿಟ್ರು ಇವನು ಮಧ್ಯದಲ್ಲಿ ಇರೋನು ಕೈ ಬಿಟ್ಟಿಲ್ಲ. ಲಾರಿ ನಿಲ್ಸೋಕ್ಕೆ ಇವರು ಮಧ್ಯದಲ್ಲಿ ಅಡ್ಡ ನಿಂತ್ಕೊಂಡ್ರಲ್ವ, ಏ ಅವನು ಲಾರಿ ನಿಲ್ಸ ಇಲ್ವೋ ಬಿಟ್ಬಿಡು ಅಂದರೂ ನಾವು ಮಧ್ಯದಲ್ಲಿ ಇರೋನು ಬಿಟ್ಟಿಲ್ಲ. ಈ ಕಡೆ ಅವನಿಗೂ ಲೆಫ್ಟ್ ಸೈಡ್ ಎಡಗೈಯಲ್ಲಿ ಒಬ್ಬನಿಗೆ ಬಲಗೈಯಲ್ಲಿ ಒಬ್ಬ ಇಟ್ಕೊಂಡು ಮೂರು ಜನಕ್ಕೂ ಹಸ್ಕೊಂಡು ಹೋದ. ಅದಕ್ಕೆ ಏನಂತೀರ ಹೇಳಿ? ಜೀವ ಹೋಯಿತು.
ತುಂಬಾ ನೋವಾಗುವಂಥ ಸಂದೇಶಗಳು. ಅಷ್ಟೇ ಅಲ್ಲ, ಮುರುಗಮಲ್ಲದಿಂದ ಬರುವ ಸುಮಾರು ಸಂದರ್ಭದಲ್ಲಿ ನೋಡಿ, ನೀವು ಒಂದು ರೀಸೆಂಟಾಗಿ ಒಂದು ವರ್ಷದ ಹಿಂದೆ ಕೂಡ ಒಂದು ಬಸ್ಸು ಆಕ್ಸಿಡೆಂಟಲ್ಲಿ 8-9 ಜನ ಸತ್ತೋಗ್ಬಿಟ್ರು ಪ್ರೈವೇಟ್ ಬಸ್ಸಲ್ಲಿ, ಟರ್ನಿಂಗಲ್ಲಿ. ಆವತ್ತೂ ಹುಣ್ಣಿಮೆ ದಿವಸ ಅದು. ಗಮನಿಸಿ ಸ್ನೇಹಿತರೆ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಎಷ್ಟೋ ದೇವಸ್ಥಾನಗಳಿಗೆ, ದರ್ಗಾಗಳಿಗೆ ಹೋಗೋ ಸಂದರ್ಭಗಳಲ್ಲಿ ಹೋಗ್ತಾ ಬರ್ತಾ ಅಪಘಾತಗಳಲ್ಲಿ ತುಂಬ ಜನ ಸಾಯ್ತಾ ಇದ್ದಾರೆ. ಬೇರೆ ಸಂದರ್ಭಗಳಲ್ಲಿ ಹೋಗಿ ನೀವು ಪರವಾಗಿಲ್ಲ, ಆದರೆ ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ತುಂಬ ಜಾಗೃತವಾಗಿರಬೇಕು. ಅವತ್ತು ಇಡೀ ಬಾಗೇಪಲ್ಲಿಯ ಜನ ಎಲ್ಲ 3 ಜನ ಪ್ರಾಣಗಳು ಲಾರಿ ಹಸ್ಕೊಂಡು ಹೋದಾಗ ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಕಣ್ಣೀರಲ್ಲಿ ಕಣ್ಣೀರು ಹಾಕಿದ್ದಾರೆ. ಅಷ್ಟು ಬೆಳೆದು ಬಾಳಬೇಕಾಗಿರುವಂತಹ 3 ಜನ ಯುವಕರು ಆ ಸಂದರ್ಭಗಳಲ್ಲಿ ಪ್ರಾಣವನ್ನು ಬಿಟ್ಟರು ಅಂಥೇಳಿ ಇವತ್ತಿಗೂ ನನಗೆ ಆ ದೃಶ್ಯ ಕಣ್ಣಲ್ಲೇ ಇದೆ. ಹಾಗಾಗಿ ಸ್ನೇಹಿತರೆ, ಪ್ರಾಣ ಅನ್ನೋದು ತುಂಬ ಅಮೂಲ್ಯವಾದದ್ದು. ಇದಕ್ಕೆ ಲೆಕ್ಕ ಪ್ರತಿಯೊಬ್ಬರು ತುಂಬ ಯೋಚನೆ ಮಾಡಿ ಕಾಪಾಡ್ಕೊಂಡು ಹೋಗ್ಬೇಕು. ಹೇಳ್ತಾರೆ ದೊಡ್ಡವರು, ಇಲ್ಲಿ ಮಧ್ಯಾಹ್ನ 12 ಗಂಟೆ ಆಗಿದ್ದು ಬೇಡವೋ, ಮತ್ತು ಸ್ವಲ್ಪ ಹೊತ್ತಾದ್ಮೇಲೆ ಬಿಡು, ಈಗ ಸಮಯ ಸರಿ ಇಲ್ಲ ಅಂದರೆ ಓ ಬಿಡಪ್ಪ ನೀನು ಹೇಳೋದು ಅಂಥೇಳಿ ಆ ರೀತಿ ಮಾಡಲೇಬಾರ್ದು. ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿ ಮತ್ತು ಸಂಜೆ 5:30ರಿಂದ 6:30ವರೆಗೂ ಸಂದರ್ಭ ಕತ್ತಲಾಗಿ ಶುರು ಆಗ್ತಾರೆ ನೋಡಿ, ಆ ಸಂದರ್ಭ. ಮತ್ತು ಬೆಳಗಿನ ಜಾವ 4:30ರಿಂದ ಒಂದು 5:30 6 ಗಂಟೆವರೆಗೂ ತುಂಬ ಕೆಟ್ಟ ಕಾಲ. ಆ ಸಂದರ್ಭಗಳಲ್ಲಿ ದೆವ್ವಗಳು ರೋಡ್ಗೆ ಇಳಿತವೆ, ಆತ್ಮಗಳು ತುಂಬ ಇಳಿತವೆ. ದಯಮಾಡಿ ನಿರ್ಲಕ್ಷ್ಯ ಇಲ್ಲದೆ ಜೀವನ ಮಾಡಿ ಸ್ನೇಹಿತರೆ. ನಮ್ಮ ಸ್ನೇಹಿತರು ಈ ರೀತಿ ಅಪಘಾತಗಳಲ್ಲಿ ಅಮಾವಾಸ್ಯೆ ದಿವಸ ಪ್ರಾಣ ಕಳ್ಕೊಂಡಿರೋದು ಇವತ್ತು ನನ್ನ ಕಣ್ಣಲ್ಲಿ ಹಾಗೇ ಇದೆ ಅದು ನೆನಪುಗಳು. ತುಂಬ ಜನ ಫ್ಯಾಮಿಲಿಗಳಿಗೆ ಹೋಗ್ಬಿಟ್ಟು ಎಷ್ಟೋ ಜನ ದೇವಸ್ಥಾನಗಳಿಗಂತ ಹೋಗ್ತಾರೆ. ಅದು ಅಮಾವಾಸ್ಯೆ ದಿವಸ ಬಲ ಇರುತ್ತೆ ದೇವರಿಗೆ, ಹುಣ್ಣಿಮೆ ದಿವಸ ಬಲ, ಇವೆಲ್ಲ ಬಿಟ್ಟು ಬಿಡಿ. ಅಮಾವಾಸ್ಯೆ ದಿವಸನೂ ಹುಣ್ಣಿಮೆ ದಿವಸ ಬಲ ಇರುತ್ತೆ ದೇವ್ರಿಗಂತ ಯಾರು ಯಾವ ಸುಳ್ಳು ಹೇಳ್ತಿದ್ರು, ಆ ಸ್ವಾಮಿಗಳು ಏನು ಹೇಳಿದ್ರು, ಈ ಪೂಜಾರಿಗಳು ಏನು ಹೇಳ್ತಾರೋ ದೇವಸ್ಥಾನಗಳು ಅದನ್ನು ನಂಬಿಡೋದು ಜನ ಸಹಜ ಆಗಿ. ದಯಮಾಡಿ ದೇವರಿಗೆ ಬಲ ಕಡಿಮೆ ಹೆಚ್ಚು ಜಾಸ್ತಿ ಯಾವತ್ತೂ ಆಗಲ್ಲ. ಹಾಗಾಗಿ ಪ್ರತಿದಿನವೂ ಒಳ್ಳೆಯ ದಿನ ಅಂಥೇಳಿ ಯಾವಾಗಾದರೂ ಹೋಗಿ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ದಯಮಾಡಿ ನೀವು ಯಾವುದೇ ದೇವಸ್ಥಾನಗಳಿಗಾಗ್ಬೋದು, ದರ್ಗಾಗಳಿಗಾಗ್ಬೋದು ಹೋಗೋಕ್ಕೆ ಹೋಗಬೇಡಿ. ಈಗಿನ ಕಾಲದಲ್ಲಿ ಒಬ್ಬೊಬ್ಬರೇ ಮಕ್ಕಳನ್ನು ಹೊಂದಿರ್ತೀರ. ನಿಮ್ಮ ಮಕ್ಕಳು ಹೋದರೆ ಮತ್ತೆ ನಿಮಗೆ ನಿಮ್ಮ ಹೆಸರು ಹೇಳ್ಕೊಳ್ಳೋಕ್ಕೆ ಯಾರೂ ಇರಲ್ಲ. ನಿರ್ಲಕ್ಷ್ಯ ಬೇಡ, ದಯಮಾಡಿ ಎಚ್ಚರ ವಹಿಸಿ ಅಂತ ಹೇಳ್ತಾನೆ. ಯಾಕಂದರೆ ಪ್ರತಿಯೊಬ್ಬರು ಅಮಾವಾಸ್ಯೆ ಹುಣ್ಣಿಮೆಗೆ ತುಂಬ ದೂರ ದೂರದ ಪ್ರಯಾಣಗಳು ಇಟ್ಕೊಂಡಿರ್ತೀರ, ದೇವಸ್ಥಾನಗಳಿಗೆ ಮತ್ತು ದರ್ಗಾಗಳಿಗೆ ಅಂಥೇಳಿ. ದಯಮಾಡಿ ಆ ಸಂದರ್ಭಗಳಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ಇಂಥ ಸುದ್ದಿಗಳು ಶೇರ್ ಮಾಡಬೇಕು, ಅವ್ರಿಗೂ ಒಂದು ಬುದ್ಧಿಯಾಗಿ ಬರಬೇಕು. ಮತ್ತು ಕೆಲವೊಂದು ಅಪಘಾತಗಳ ಜಾಗಗಳಲ್ಲಿ ಎಚ್ಚರದಿಂದ ಓಡಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಹಾಗೆ ದಯಮಾಡಿ ಒಂದು ಲೈಕ್ ಕೊಡಿ ಇಷ್ಟ ಆದರೆ. ಸುಮ್ಮನೆ ನೋಡಿ ನೋಡ್ದಂಗಿದ್ರೆ ನಮಗೆ ನಿಮ್ಗೆ ಇಷ್ಟ ಆಯಿತೋ ಇಲ್ವೋ ಅಂತ ನಂಗೆ ಗೊತ್ತಾಗಲ್ಲ.